ಹಾಸನದಲ್ಲಿ ನಿಗೂಢ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಾಯದಿಂದ ನರಳ್ತಾ ಇದ್ದಂತ ದಂಪತಿ ಸಾವನ್ನಪ್ಪಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮೋಹನ್ ಸುದರ್ಶನ್ ಹಾಗೂ ಪತ್ನಿ ಕಾವ್ಯ ಇಬ್ಬರು ಕೂಡ ಗಾಯಗೊಂಡಿದ್ರು, ಆದರೆ ಚಿಕಿತ್ಸೆ ಫಲಕಾರಿಯಾಗಿಲ್ಲ, ಕೊನೆಯುಸಿರೆಳೆದಿದ್ದಾರೆ. ಬಿಕ್ಕೋಡು ರಸ್ತೆಯ ಬಳಿ ನಡೆದಿದ್ದಂತ ಘಟನೆ ಇದು. ಸ್ಫೋಟದ ತೀವ್ರತೆಗೆ ಗಂಭೀರವಾಗಿ ಗಾಯಗೊಂಡಿದ್ರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು ದಂಪತಿ. ಆದರೆ ಇಬ್ಬರೂ ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬಿಕ್ಕೋಡು ರಸ್ತೆಯ ಬಳಿ ನಡೆದಿದ್ದಂಥ ಸ್ಫೋಟ ಇದು. ನಿಗೂಢ ಸ್ಫೋಟ ಯಾಕಾಯಿತು ಏನು ಅದ್ರ ಬಗ್ಗೆ ಇನ್ನೂ ಕೂಡ ತನಿಖೆ ನಡೀತಾ ಇದೆ. ಹಾಸನದಲ್ಲಿ ಆದಂಥ ಈ ನಿಗೂಢ ಸ್ಫೋಟದಲ್ಲಿ ಇವರಿಬ್ಬರೂ ಕೂಡ ಗಂಭೀರವಾಗಿ ಗಾಯಗೊಂಡಿದ್ರು. ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು ಮೋಹನ್ ಸುದರ್ಶನ್ ಹಾಗೂ ಅವರ ಪತ್ನಿ ಕಾವ್ಯ. ಆದರೆ ಇಬ್ಬರಿಗೂ ಚಿಕಿತ್ಸೆ ಫಲಕಾರಿಯಾಗಿಲ್ಲ, ಕೊನೆಯುಸಿರೆಳೆದಿದ್ದಾರೆ. ಸ್ಫೋಟದ ತೀವ್ರತೆಯಿಂದಾಗಿ ಗಂಭೀರವಾಗಿ ಗಾಯಗೊಂಡಿದ್ದಂಥ ದಂಪತಿಯವರು ಇಬ್ಬರೂ ಕೂಡ ಬದುಕುಳಿದಿಲ್ಲ, ಇಬ್ಬರಿಗೂ ಕೂಡ ಚಿಕಿತ್ಸೆ ಫಲಕಾರಿಯಾಗಿಲ್ಲ. ಹೀಗಾಗಿ ಇಬ್ಬರೂ ಕೂಡ ಕೊನೆಯುಸಿರೆಳೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮೋಹನ್ ಸುದರ್ಶನ್ ಮತ್ತು ಅವರ ಪತ್ನಿ ಕಾವ್ಯ ಅಂತ ಇಬ್ಬರೂ ಕೂಡ ಈ ಒಂದು ಸ್ಫೋಟದಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ರು. ಆದರೆ ಚಿಕಿತ್ಸೆ ಫಲಕಾರಿ ಆಗಬಹುದು ಅನ್ನುವಂಥ ನಿರೀಕ್ಷೆ ಇತ್ತು, ಇಬ್ಬರಿಗೂ ಕೂಡ ಚಿಕಿತ್ಸೆ ಫಲಿಸಿಲ್ಲ, ಚೇತರಿಕೆಯನ್ನೇ ಕಂಡು ಬಂದಿಲ್ಲ, ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಸಾಕಷ್ಟು ಕನಸನ್ನ ಕಂಡಿರ್ತಾರೆ, ಆದರೆ ಈ ಆದಂಥ ಸ್ಫೋಟ ಏನಿದೆ ಆ ಸ್ಫೋಟದಲ್ಲಿ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ರು, ನಿಧನರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ನಿಜಕ್ಕೂ ಕೂಡ ಇದೊಂದು ದುರಂತ ಸಂಗತಿ, ಒಂದು ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಇದು. ಈ ಸಂದರ್ಭದಲ್ಲಿ ದಂಪತಿ ಇಬ್ಬರೂ ಗಾಯಗೊಂಡಿದ್ರು, ಚಿಕಿತ್ಸೆ ಫಲಕಾರಿಯಾಗದೆ ನಿಧನರಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತೇನು ಡೀಟೇಲ್ಸ್ ಇದೆ?
ಹಾಸನ ಜಿಲ್ಲೆ ಆಲೂರು ಪಟ್ಟಣದ ವಾರ್ಡ್ ನಂಬರ್ 6ರಲ್ಲಿ ಬಿಕ್ಕೋಡು ರಸ್ತೆಯಲ್ಲಿ ನಡೆದಂತಹ ಘಟನೆ ಏನು ನಿಗೂಢ ಸ್ಫೋಟ ಏನಿದೆ, ಆ ನಿಗೂಢ ಸ್ಫೋಟಕ್ಕೆ ನಾಲ್ವರು ಗಾಯಗಳ ಸಾಕಷ್ಟು ಗಂಭೀರ ಗಾಯ ಆಗಿತ್ತು. ಅದರಲ್ಲಿ ದಂಪತಿಗಳು ಮೋಹನ್ ಸುದರ್ಶನ್ ಹಾಗೂ ಆತನ ಪತ್ನಿ ಕಾವ್ಯ ಇಬ್ಬರಿಗೂ ಕೂಡ ಸಾಕಷ್ಟು ಗಾಯಗಳಾಗಿತ್ತು. ಅವರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ಕರ್ಕೊಂಡು ಹೋಗ್ಲಾಗಿತ್ತು. ಆದ್ರೆ ಚಿಕಿತ್ಸೆ ಫಲಕಾರಿ ಆಗದೆ ತಡರಾತ್ರಿ 11:30ಯಲ್ಲಿ ಮೋಹನ್ ಸುದರ್ಶನ್ ಸಾವನ್ನಪ್ಪಿದ್ರೆ, ಬೆಳಗಿನ ಜಾವ 3:30ಯಲ್ಲಿ ಆತನ ಪತ್ನಿ ಕಾವ್ಯ ಕೂಡ ಈಗಾಗಲೇ ಸಾವನ್ನಪ್ಪಿರುವಂತದ್ದು. ಸ್ಥಳಕ್ಕೆ ಹಾಸನದ ಆಲೂರು ಪೊಲೀಸರು ಕೂಡ ಈಗಾಗಲೇ ವಿಕ್ಟೋರಿಯಾ ಆಸ್ಪತ್ರೆಗೆ ಅಂದ್ರೆ ಮರಣೋತ್ತರ ಪರೀಕ್ಷೆ ಮಾಡಲಿಕ್ಕೆ ಅಲ್ಲಿಗೆ ಹೋಗಿದ್ದಾರೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿರ್ತಕ್ಕಂಥದ್ದು. ಈಗಾಗಲೇ ಒಂದು ಏನಂತ ಅಂದ್ರೆ ಈ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ತನಿಖಾಧಿಕಾರಿಗಳು ಕೂಡ ಈಗಾಗಲೇ ಮಂಗಳೂರಿನಿಂದ ಬಂದು ತನಿಖೆಯನ್ನ ಕೈಗೊಂಡಿರುವಂತದ್ದು. ಸಂಬಂಧಪಟ್ಟ ಹಾಗೆ ಮಹಮ್ಮದ್ ಸುಜೀತಾ ಪೊಲೀಸ್ ವರಿಷ್ಠಾಧಿಕಾರಿ ಒಂದು ಮಾತನ್ನು ಕೂಡ ಈಗಾಗಲೇ ಹೇಳಿದ್ದಾರೆ. ಅಂದ್ರೆ ಈ ಸ್ಫೋಟಕ ವಸ್ತುಗಳೇನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೀತಾ ಇದೆ. ಯಾವುದು ಇಂತಹದ್ದೇ ಅನ್ನೋದನ್ನ ನಾನು ಸದ್ಯಕ್ಕೆ ಹೇಳಲಿಕ್ಕೆ ಆಗೋಲ್ಲ, ಯಾಕಂತಂದ್ರೆ ತನಿಖಾ ಹಂತದಲ್ಲಿ ಇರ್ತಕ್ಕಂತಹ ಹಿನ್ನೆಲೆಯಲ್ಲಿ ಅವು ಯಾವ್ಯಾವ ವಸ್ತುಗಳನ್ನು ಸಿಕ್ಕಿದಾವೆ ಎಲ್ಲವನ್ನೂ ಕೂಡ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ, ತನಿಖೆಯನ್ನ ಮುಂದುವರಿಸಿದ್ದಾರೆ ಅನ್ನುವ ಮಾಹಿತಿ ಈಗಾಗಲೇ ಇರುವಂತದ್ದು. ಒಟ್ಟಾರೆ ಈ ಸ್ಫೋಟಕ್ಕೆ ಇಬ್ಬರು ದಂಪತಿಗಳು ಬಲಿಯಾಗಿರ್ತಕ್ಕಂಥದ್ದು. ಜೊತೆಗೆ ಇನ್ನೊಂದು ಹೃದಯ ವಿದ್ರಾವಕ ಘಟನೆ ಏನು ಅಂತಂದ್ರೆ, ಆ ಮಗುವುದು ಏನ ದಂಪತಿಯ ಮಗು ಏನಿತ್ತು, ಮಗುದು ನಾಳೆ ಅಥವಾ ನಾಡಿದ್ದು ಏನು ಮೋಸ್ಟ್ಲಿ ಮೊದಲ ವರ್ಷದ ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಇದ್ದಂತಹ ಕುಟುಂಬಕ್ಕೆ ಇದು ಶಾಕ್ ಕೂಡ ಎದುರಾಗಿರ್ತಕ್ಕಂಥದ್ದು. ಈಗ ಅವರ ಮನೆಯಲ್ಲಿ ಒಂದ್ ರೀತಿ ಸೂತಕದ ಛಾಯೆ ಈಗಾಗಲೇ ಆರಂಭವಾಗಿದೆ ಅನ್ನುವ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ.
ಓಕೆ, thank you Prakash ಮಾಹಿತಿಗೆ.
ಇಲ್ಲ, ಅದು ಹೋಗಿದ್ದು ಹೋಗಿದ್ದು ಬಿಡಿ. ಅದ್ರಲ್ಲಿ ಇರಲ್ಲ, ಪವರ್ ಇರಲ್ಲ.